ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ಇವತ್ತು ನಮ್ಮ ಘಟಕದ ಸಂಚಾರಿ ನಿಯಂತ್ರಕರು ಸಿದ್ದಪ್ಪನವರ ಒಂದು ವಯೋನಿವೃತ್ತಿ ಸಮಾರಂಭ ನಡೀತಾ ಇದೆ. ಹಾಗೆ ನಮ್ಮ ಘಟಕದಲ್ಲಿ ನಿರ್ವಾಹಕರಾಗಿ, ಸಂಚಾರಿ ನಿಯಂತ್ರಕರಾಗಿ ಕರ್ತವ್ಯ ನಿರ್ವಹಿಸಿ, ನಂತರ ವಿಭಾಗೀಯ ತನಿಖಾ ದಳದಲ್ಲಿ ಸಹಾಯ ಸಂಚಾರ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ ನಮ್ಮ ನಾಗರಾಜರವರು ಸಹ ಕಳೆದ ತಿಂಗಳು ನಿವೃತ್ತಿ ಹೊಂದಿದ್ದಾರೆ. ಅವರಿಬ್ಬರಿಗೂ ಒಂದು ವಯೋನಿವೃತ್ತಿ ಸಮಾರಂಭ, ಕಿರು ಸಮಾರಂಭವನ್ನು ಘಟಕದಲ್ಲಿ ಏರ್ಪಡಿಸಿದ್ದೇವೆ. ನಮ್ಮ KSRTCನಲ್ಲಿ ನಿವೃತ್ತಿ ಹೊಂದೋದೇ ಒಂದು ದೊಡ್ಡ ಸಾಧನೆ. ಯಾಕೆ ಅಂದರೆ ಎಷ್ಟೋ ಜನ ನಿವೃತ್ತಿ ಸಮಾರಂಭನೇ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ ನಮ್ಮ ಒಂದು ಸಂಸ್ಥೆಯಲ್ಲಿ. ಯಾಕೆಂದರೆ ನಮ್ಮದು ಒಂದು ಸ್ವಲ್ಪ ಕಠಿಣ ಪರಿಶ್ರಮದ ಒಂದು ಕೆಲಸ ಇರ್ತದೆ. ಅಂಥ ಒಂದು ಇದರಲ್ಲಿ ನಾವು ನಿವೃತ್ತಿ ಹೊಂದೋದೇ ಒಂದು ದೊಡ್ಡ ಸಾಧನೆ. ಅದರಲ್ಲೂ ಎಲ್ಲ ಒಂದು ಸಿಬ್ಬಂದಿಗಳ ಪ್ರೀತಿಗೆ ಪಾತ್ರರಾಗಿ ನಿವೃತ್ತಿ ಹೊಂದೋದು ಇನ್ನೂ ಬಹುದೊಡ್ಡ ಸಾಧನೆ. ನಾನು ಇವರಿಬ್ಬರಿಗೂ ಕೇಳ್ಕೊಳ್ಳೋದು ಇಷ್ಟನೇ, ಇಷ್ಟು ವರ್ಷ ಭಾಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ನಿವೃತ್ತಿ ಜೀವನ ಅವ್ರಿಗೆ ಭಾಳ ಸುಖಕರವಾಗಿರಲಿ ಅಂತ ಆಶಿಸ್ತೇನೆ. ಮತ್ತು ಅವ್ರ ಕುಟುಂಬ ವರ್ಗದವ್ರಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ಈಗ ನಿಮಗೆಲ್ಲ ಅನುಭವಕ್ಕೆ ಬಂದಿರ್ತದೆ, ನಮ್ಮ KSRTC ಸಿಬ್ಬಂದಿ ವರ್ಗದವರ ಕುಟುಂಬದವ್ರಿಗೆಲ್ರಿಗೂ ಒಂದು ಅನುಭವಕ್ಕೆ ಏನು ಬಂದಿರುತ್ತೆ ಅಂದರೆ, ನಾವು KSRTCಯವರೆಲ್ಲ ಒಂದು ಸ್ವಲ್ಪ ಸಿಡುಕು ಸ್ವಭಾವದವರು. ಯಾಕೆಂದರೆ ನಮ್ಮ ಕೆಲಸಗಳೇ ಆಗಿರ್ತವೆ, ನಾವು ಸಿಡಿಮಿಡಿಯಾಗಿ ಆಗ್ತಾ ಇದ್ದರೆ ಇಲ್ಲಿ ಗಾಡಿಗಳು ಹೋಗ್ತಾ ಇರ್ತವೆ, ಇಲ್ಲ ಅಂತಂದ್ರೆ ಹೋಗಲ್ಲ. ಸೊ ಅದು ಅಭ್ಯಾಸ ನಿವೃತ್ತಿ ಆದ ನಂತರನೂ ಇರ್ಬೋದು. ಬಟ್ ಕೆಲಸದಲ್ಲಿರ್ಬೇಕಾದ್ರೆ ನಮಗೆ ಕುಟುಂಬದ ಬಗ್ಗೆ ಅಷ್ಟೊಂದು ಇದಿರೋದಿಲ್ಲ, ಏನೋ ಗಮನ ಇರೋದಿಲ್ಲ. ಈಗ ಹೆಚ್ಚಿನ ಒಂದು ಸ್ವಲ್ಪ ಕುಟುಂಬದ ಬಗ್ಗೆ ಗಮನ ಕೊಡಲಿ ನಮ್ಮ ಸಂಚಾರ ನಿಯಂತ್ರಕರು ಮತ್ತು ನಿರೀಕ್ಷಕರು. ಮತ್ತು ಅವ್ರ ಕುಟುಂಬದವರು ಸಹ ಇವ್ರನ್ನ ಇನ್ನೂ ಹೆಚ್ಚಿನ ಕಾಳಜಿಯಲ್ಲಿ ನೋಡ್ಕೊಳ್ಳಿ. ಮತ್ತು ಈಗ ವಯಸ್ಸಾದ್ಮೇಲೆ ಆರೋಗ್ಯ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸ್ಬೇಕು, ಅದನ್ನು ಗಮನ ಹರಿಸಿ. ಮತ್ತು ಈಗ ಏನು ನಮಗೆ ಪೆನ್ಷನ್ ಇರೋದಿಲ್ಲ, ಭಾಳ ಕಡಿಮೆ. ಈಗ ಏನೋ ಒಂದು ನಿಶ್ಚಿತ ಪೆನ್ಷನ್ ಅಂತಂದ್ಬಿಟ್ಟು ಇದಿದೆ, ಬಟ್ ಅದಿನ್ನೂ ಜಾರಿಗೆ ಬಂದಿಲ್ಲ. ಸೊ ಅದು ಬರೋವರೆಗೂ ಒಂದು ಸ್ವಲ್ಪ ಏನು ಇಡಿಗಂಟು ಬರುತ್ತೆ, ಅದನ್ನ ಎಲ್ಲೂ ಇದನ್ನ ಮಾಡೋದಕ್ಕೆ ಹೋಗ್ಬೇಡಿ.
ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾ? ಸೇಫ್ಟಿ ಮಾಡ್ಕೊಂಡು
ಯಾಕಂದ್ರೆ ಈ ದುಡ್ಡನ್ನ ವರ್ಷದಲ್ಲಿ ಡಬಲ್ ಮಾಡ್ತೀನಿ ಅಂತ ಬರೋ ಅಂತ ತ್ರಿಬಲ್ ಇವರು ಜಾಸ್ತಿ ಇರ್ತಾರೆ. ಸೊ ಅದನ್ನ ಹೆಚ್ಚಾಗಿ ಇದು ಮಾಡ್ದಲೆ, ಯಾಕಂದ್ರೆ ಈಗ ನಿಮ್ಗೆ ಪ್ರತಿ ತಿಂಗಳು ಒಂದು ಆದಾಯ ಬರ್ತಾ ಇರುತ್ತೆ, ಖರ್ಚು ಸರಿದೂಗಿಸ್ಕೋಬೋದು.
ನೋಡ್ಕೊಂಡು.
ಬಟ್ ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ. ಹಾಗಾಗಿ ಅದನ್ನ ಒಂದು ಸ್ವಲ್ಪ ಬ್ಯಾಂಕಲ್ಲಿ ಅಥವಾ ಎಲ್ಲಾದ್ರೂ ಒಂದ್ ಕಡೆ ಸೇಫ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಅದನ್ನ ಕಾಪಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಮುಂದೆ ಇನ್ನು ನಿಮ್ಮ ನಿವೃತ್ತಿ ಜೀವನ ಇನ್ನೂ ಸುಖಕರವಾಗಿರಲಿ, ಮತ್ತೆ ಒಳ್ಳೆ ಅಭ್ಯಾಸನ ಇರಲಿ, ಒಂದು ಸ್ವಲ್ಪ ಏನೋ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಆಶಿಸ್ತೇನೆ. Thank you.
ಡಿಪೋದಲ್ಲಿ ನಿರ್ವಾಹಕನಾಗಿ ಕೆಲಸ ಮಾಡಿ, ಸಿರಾ ಡಿಪೋದಲ್ಲಿ ಟ್ರಾಫಿಕಲ್ಲಿ ಕೆಲಸ ಮಾಡಿ, ಎಲ್ಲ ಇಲ್ಲಿಂದ ಪ್ರಮೋಷನ್ ಕೊಟ್ಟು ಪದೋನ್ನತಿ ಕೊಟ್ಟು ATI ಆಗಿ ತನಿಖಾ ದಳದಲ್ಲಿ ಕೆಲಸ ಮಾಡಿದೆ ತುಮಕೂರಲ್ಲಿ. ನಂತರ ಇಲ್ಲಿ ಎಲ್ಲ ಕೆಲಸ ಮಾಡುವಾಗ ಎಲ್ಲ ಕಾರ್ಮಿಕರು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ಬೇಕು, ಚೆನ್ನಾಗಿ ಕೆಲಸನೂ ಮಾಡಿ ಎಲ್ಲ ನನಗೆ ಒಳ್ಳೆ ಅನುಕೂಲನೂ ಮಾಡಿಕೊಟ್ಟು ಪದೋನ್ನತಿ ಕೊಟ್ಟು ಟ್ರಾನ್ಸ್ಫರ್ ಮಾಡಿದರು. ಮತ್ತೆ ಡಿಪೋದಲ್ಲಿ ನನ್ನ ಕರೆದು ಸನ್ಮಾನ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ.
ಆಮೇಲೆ ನಮ್ಮದು ಕಾರ್ಮಿಕರಲ್ಲಿ ಒಂದೇ ಒಂದು ವಿನಂತಿ, ಯಾವುದೇ ಕಾರಣಕ್ಕೂ ಗೈರು ಹಾಜರಿ ಆಗದಂಗೆ ಬಂದು ಡಿಪೋ ಸಿರಾ ಸಂಸ್ಥೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲ ಕಾರ್ಮಿಕ ಬಂಧುಗಳಿಗೆ, ನನ್ನ ಅಣ್ಣ ತಮ್ಮಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಅಧಿಕೃತವಾಗಿ ಕೇಳಿ ಘಟಕ ವ್ಯವಸ್ಥಾಪಕರ ಆದೇಶದ ಮೇರೆಗೆ ಹೋಗ್ರಿ. ನಮ್ಮ ಸರ್ ಬಂದಿದ್ದಾರೆ, ಇದೇ ತಾಲೂಕಿನವರು, ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನನ್ನ ಆಸೆ. ಮರಿ ಆದಮೇಲೆ ಸಂಸ್ಥೆ ಉದ್ಯೋಗ ಕೊಡ್ತು. ಆ ಸಂಸ್ಥೆಯಿಂದ ನಾನು ಸಂತೃಪ್ತಿನಾಗಿದ್ದೀನಿ. ಸಂಸ್ಥೆಯಿಂದ ನಾನು ನನ್ನ ಮಕ್ಕಳು ಓದೋಕ್ಕೆ ಅವಕಾಶ ಆಯಿತು. ನನಗೆ ಸಮಾಜದಲ್ಲಿ ಒಂದು ಹೆಸರು ಬರೋಕ್ಕೆ ನನ್ನ ಸಂಸ್ಥೆನೇ ಕಾರಣ. ಸಂಸ್ಥೆನ ಎಂದು ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಸನ್ಮಾನಿಸ್ತೀನಿ.